ಒಂದು ವಿಚಾರ ಸದನ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಮಾನ್ಯ ವಿರೋಧ ಪಕ್ಷ ನಾಯಕರು ಹಾಗೂ ಸದಸ್ಯರುಗಳು ಮಾನ್ಯ ಶಾಸಕರಾದ BK Hariprasad ಅವರಿನ ಸದನದ ಗಣತಿಗೆ ಯೋಗ್ಯವಲ್ಲದ ಪದಗಳನ್ನು ದಿನಾಂಕ 23, 28 ಹಾಗೂ 28/1/26, 29/8/26ರಂದು ಬಳಸಿರುವ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ BK Hariprasad ಅವರ ಮೇಲೆ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ನಡವಳಿಕೆ ನಿಯಮಗಳ ಅನ್ವಯ ಕ್ರಮವಹಿಸಬೇಕೆಂದು ವಿನಂತಿಸುತ್ತಾರೆ. ಮಾನ್ಯ ಶಾಸಕರಾದ BK Hariprasad ಅವರು ಬಳಸಿರುವ ಪದಗಳನ್ನು ಸದನದಲ್ಲಿ ನಡವಳಿಕೆಯಲ್ಲಿ ದಾಖಲಾಗಿರುವುದನ್ನು ನಾನು ಗಮನಿಸಿರುತ್ತೇನೆ. ಹರಿಪ್ರಸಾದ್ ಅವರ ಈ ರೀತಿ ಅವರು ಒಂದು ಕಂಪ್ಲೇಂಟನ್ನು ಕೊಟ್ಟಾರ ಮತ್ತು ಆ ರೆಕಾರ್ಡನ್ನು ನೋಡಿದ್ದೀನಿ. ರೆಕಾರ್ಡದಲ್ಲಿ ಎಲ್ಲ ರೆಕಾರ್ಡದಲ್ಲಿ ಅದಿದೆ. ಅದಕ್ಕೆ ತಮ್ಮ ಅನಿಸಿಕೆ ಏನು ಅಂತ ಹೇಳಬೇಕು.
ಯಾವ್ಯಾವ ವಿಚಾರ ಹೇಳಿದ್ದೀನಿ ಅಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಸಭಾಪತಿಗಳೇ. ಧನ್ಯವಾದಗಳು ಮಾತಾಡಲಿಕ್ಕೆ ಅವಕಾಶ ಕೊಟ್ರಿ. ಮೊದಲನೇದು, ಇವತ್ತಿನ ವಿಚಾರ ಬಂದಾಗ ರಾಜ್ಯಪಾಲರ ವಿಚಾರದಲ್ಲಿ ಬಂದೆ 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 ನಾನು ಮುಗಿಸ್ತೀನಿ, ಆಮೇಲೆ ತಾವು ಹೇಳಿ.
ಅಲ್ಲಲ್ಲ, ನಾನೇನು ನೋಡಿ, ನೀವು ಭಾಷಣ ಮಾಡಬೇಡಿ.
ಒಂದು ನಿಮಿಷ ಅರುಣ್ ಅವರು, ಒಂದು ನಿಮಿಷ ಸರ್, ನಾನು ಮಾತಾಡ್ತೀನಿ.
ಅಲ್ಲಲ್ಲ, ಈಗ ಒಂದು ನಿಮಿಷ,
ಅರುಣ್
ನಾ ಏನು ಹೇಳ್ತೀನಿ, ಇದಕ್ಕೆ ಈ ರೀತಿ ಕೊಟ್ಟಾರ ಅವ್ರು ನಿಮ್ಮ ಒಪಿನಿಯನ್ ಹೇಳ್ಬಿಡಿ,
ಒಪಿನಿಯನ್ ಹೇಳ್ತಾ ಇದ್ದೀನಿ, ಯಾಕೆ ಕೊಟ್ಟೆ ಅಂತ ಹೇಳ್ತೀನಿ. ಅರುಣ್ ಅವರು ನನ್ನ ಹೆಸರು ತೆಗೆದು ಹೇಳಿದ್ರು. ನಾನು ಈ ವಿಚಾರವನ್ನು ಹೇಳಿದ್ದು ಅರುಣ್ ಅವ್ರಿಗೆ ವಿನಃ ರಾಜ್ಯಪಾಲರಿಗಲ್ಲ. ರಾಜ್ಯಪಾಲರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಸಂವಿಧಾನಕ್ಕೆ ನಾವು ಕೊಟ್ಟಷ್ಟು ಗೌರವ ಬೇರೆ ಯಾರು ಕೊಡ್ಲಿಕ್ಕಾಗಲ್ಲ. ನಾನು ಒಂದು ನಿಮಿಷ ವಿರೋಧ ಪಕ್ಷ ನಾಯಕರೇ, ನಾನು ಹೇಳೋರು ಮುಗಿದು ಆಮೇಲೆ ಹೇಳಿ. ಓದಿ ಸಭಾಧ್ಯಕ್ಷರೇ, ನಾನು ಅರುಣ್ ಅವ್ರು ನನ್ನ ಹೆಸರು ವೈಯಕ್ತಿಕವಾಗಿ ಹೆಸರು ಹೇಳಿ ನನಗೆ ಹೇಳಿದ್ದಕ್ಕೋಸ್ಕರ ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ.
ಓದಿ.
ರಾಜ್ಯಪಾಲರ ಬಗ್ಗೆ ನಾನು ಒಂದು ಒಂದು ಕಿಂಚಿತ್ತು ಅವ್ರ ಬಗ್ಗೆ ನಾನು ಹೇಳಿಲ್ಲ. ಅವ್ರು ಹೇಳಿದ್ದನ್ನ ಅದಕ್ಕೆ ಸರಿಯಾದ ಉತ್ತರ ನಾನು ಕೊಟ್ಟಿದ್ದೀನಿ ಅಷ್ಟೇ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ತಮ್ಮ ನನಗೆ ಅನಿಸಿದ್ದು, ನಮ್ಮ ಕಾನೂನು ಮಂತ್ರಿಗಳು ಮತ್ತು ಸಭಾನಾಯಕರು ಹೇಳಿದ್ರು, ಈ ಕೆಲವು ವಿಚಾರಗಳನ್ನು ನಾವು 23ನೇ ತಾರೀಕು ನಾವು ಮಾತಾಡಿದ್ದೀವಿ ಅಂತ ಹೇಳಿ. ಆ ವಿಚಾರದಲ್ಲಿ ಯಾವುದೇ ಹೆಣ್ಣು ಮಕ್ಕಳನ್ನು ಬಿಟ್ಟಿಲ್ಲ, ಪೋಕ್ಸೋ ಕೇಸಲ್ಲಿ ಇದ್ದರು ಅಂತ ಹೇಳಿ. ಪೋಕ್ಸೋ ಕೋರ್ಟಲ್ಲಿರೋದ್ರಿಂದ ಮತ್ತು ಆ ಹೆಣ್ಣು ಮಕ್ಕಳನ್ನು ಬಿಟ್ಟಿಲ್ಲ ಅನ್ನೋ ವಿಚಾರದಲ್ಲಿ ಯಾರಿಗಾದ್ರೂ ನೋವಾಗಿದ್ರೆ ಆ ಪದವನ್ನು ನಾನು ವಾಪಸ್ ತಗೊಳ್ತೀನಿ. ಈಗ ನಾನು ಹೇಳಿದ್ದು ರಾಜ್ಯಪಾಲರ ಬಗ್ಗೆ, ಸಂವಿಧಾನದ ಬಗ್ಗೆ ಅಪಾರವಾದ ಗೌರವ ನನಗಿದೆ. ಅವ್ರು ಹೇಳಿದ್ದಕ್ಕೆ ನಾನು ಅರುಣ್ ಅವ್ರಿಗೆ ಹೇಳಿದೆ ವಿನಃ ಬೇರೆ ಯಾರಿಗೂ ಹೇಳಿಲ್ಲ. ಇನ್ನೊಂದು ವಿಚಾರದಲ್ಲಿ ಸ್ವಲ್ಪ ಗಮನವಿಟ್ಟು ತಾವು ಕೇಳಬೇಕಾಗಿದೆ. 23ರಲ್ಲಿ ಮಾತಾಡುವಾಗಲೂ ಸಹ ಪದೇ ಪದೇ ನನ್ನ ವೈಯಕ್ತಿಕವಾಗಿ ಹೆಸರಿಟ್ಕೊಂಡು ನನ್ನನ್ನು ಇವರು ಹೇಳ್ತಾ ಇದ್ರು. ಕೆಲವು ಸದಸ್ಯರ ಹೆಸರು ಹೇಳಲಿಕ್ಕೆ ನಾನು ಇಚ್ಛೆ ಬೀಳೋದಿಲ್ಲ. ಅವರು ನನ್ನ ಹೆಸರು ಹೇಳ್ಬಿಟ್ಟು ಇಲ್ಲ ಸಲ್ಲದ ಆರೋಪ ಮಾಡುವಾಗ ನಾನು ಆ ಸಿಟ್ಟಿನಲ್ಲಿ ಹೇಳಿರ್ತಕ್ಕಂಥದ್ದು ನಿಜ.
ಅದರಲ್ಲಿ ಹೆಣ್ಣು ಮಕ್ಕಳು ಬಿಟ್ಟಿಲ್ಲ ಅನ್ನೋದು ಮತ್ತು ಪೋಕ್ಸೋ ಕೇಸ್ನಲ್ಲಿ ಇರೋರು ಅಂತ ಹೇಳಿದ್ದೀನಿ. ಆ ಪೋಕ್ಸೋ ಕೇಸ್ ಕೋರ್ಟಲ್ಲಿ ಇರೋದ್ರಿಂದ ಆ ಕೇಸ್ನ ತಗೊಳ್ಳೋದಿಲ್ಲ. ಹೆಣ್ಣು ಮಕ್ಕಳು ಬಿಟ್ಟಿಲ್ಲ ಅನ್ನೋ ವಿಚಾರದಲ್ಲಿ ಯಾರಿಗಾದ್ರೂ ನೋವಾಗಿದ್ರೆ ನಾನು ಆ ಪದವನ್ನು ವಾಪಸ್ ತಗೊಳ್ತೀನಿ.
ಅಲ್ಲ ಅಲ್ಲ, ಒಂದು ನಿಮಿಷ ರೀ, ಒಂದು ನಿಮಿಷ
ಮಾನ್ಯ ಸಭಾಪತಿಗಳೇ, ಇದು ಸರಿ ಇದೆ ಅಂತ ಅನ್ಸೋದಿಲ್ಲ. ನಾವು ಕೊಟ್ಟಿರ್ತಕ್ಕಂಥ ಇದು ನಮ್ಮ ಮನವಿಯನ್ನ ತಾವು ಓದಿ ಹೇಳಿ ಸದನಕ್ಕೆ. ಆ ಪದಪುಂಜಗಳು ಇಲ್ಲಿ ಬರಬೇಕಾ, ಬರಬಹುದಾ, ಇದು ಸಂವಿಧಾನಿಕವಾ, ಇದನ್ನ ಹೇಳಿ. ಇದು ಈ ಪದ ವಾಪಸ್ ತಗೊಳ್ಳೋದು ನೀವೇ ಹೊರತು ನಾವಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಮಾನ್ಯ ಹರಿಪ್ರಸಾದ್ ಅವರು, ಮಾನ್ಯ ಸಭಾಪತಿಯವರೇ, ಕ್ರಿಯಾಲೋಪದ ಬಗ್ಗೆ ಹೇಳುತ್ತೇನೆ ಕೇಳಿ. ಸಂವಿಧಾನ ಅಪಮಾನ ಮಾಡಿದರೆ ಅದು ಕ್ರಿಯಾಲೋಪವಾಗುತ್ತದೆ. ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ದಾರೆ. ಸರಿ ಹೇಳಬೇಕ್ರಿ, ಮತ್ತು ಇನ್ನೇನು ಇಷ್ಟೋ ತನಕ ನೀವು ಮಾತಾಡಿ ಏನಿದೆ ಹುಡುಗಾಟಿಗೆ? ಒಂದು ಏನಾದ್ರು ಬೇಕಲ್ಲ, ಸದನ ದೊಡ್ಡದೋ ವ್ಯಕ್ತಿ ದೊಡ್ಡದವರು ಒಂದು ತೀರ್ಮಾನಕ್ಕೆ ಬರಬೇಕಲ್ಲ. ನೀವು ಏನಾದರೂ ಒಂದು ಇದನ್ನು ಹೇಳಿ, ನೀವು ಹೇಳಿ ನೋಡೋಣ. ಸದನದ ಘನತೆ ಗೌರವ ಎತ್ತಿ ಹಿಡಿಬೇಕಂತ ನಾವೆಲ್ಲರೂ ಮಾಡ್ತೀವಿ ಮತ್ತು ಅದನ್ನು ಮಾತಾಡಿದ್ರೆ
ಇಲ್ಲ, ದಯವಿಟ್ಟು ತಾವು ಓದಿ ಸರ್.
ಸಭಾಪತಿಗಳೇ,
ಈಗ ಸದನಕ್ಕೆ ಗೊತ್ತಾಗ್ಬೇಕಿದು, ಇದು ಸದನಕ್ಕೆ ಗೊತ್ತಾಗ್ಬೇಕು. ಯಾಕೆಂತಂದ್ರೆ
ಇಲ್ಲ ಇಲ್ಲ,
ಸರ್ ನೀವು ಮಾತಾಡಿ
ಇದು
ಮಾತಾಡ್ಲಿ ಬಿಡಿ,
ಏನು,
ಅಪಮಾನ, ನಮಗೆ ಅಪಮಾನ
ಮಾತಾಡ್ಲಿ, ಉತ್ತರ ಕೊಡ್ತೀನಿ, ಅದಕ್ಕೇನದು ತೊಂದರೆ ಇಲ್ಲ.
ನೀವು ಏನು ಒಂದು ನಿಮಿಷ ರೀ, ನೀವು ಸರ್ಕಾರ ಕೇಳ್ತೀನಿ ನಾನು, ನೀವೇನಲ್ಲಿ ಮಾತಾಡಿರಿ ದಯಮಾಡಿ ಮಾತಾಡ್ದಂಗೆ ನಡಿಬೇಕು.
ಮಾಡಿರ್ತಕ್ಕಂಥದ್ದು ಇದು.
ನೀವು ಸರ್ಕಾರದವರು
ಸಭಾಪತಿಗಳೇ, ಸಿಟ್ಟು ಮಾಡ್ಕೊಳ್ಬೇಡಿ.
ಸಿಟ್ಟಲ್ಲ, ನೀವು ಮಾಡಿ ಸಿಟ್ಟು ಮಾಡ್ಕೊಂಡು ನೀವು ತಡೀರಿ, ನೀವು ವಿಚಾರ ಮಾಡಿ.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಅವ್ರು ಆ ಪದಗಳೆಲ್ಲ ಮಾತಾಡುವಾಗ ತಾವು ಸುಮ್ಮನೆ ಇದ್ರಿ.
ಏನು ನಾ ಯಾವಾಗ ಸುಮ್ಮನಿಲ್ಲ, ನಾ
ಏನ್ ಪದ ಮಾತಾಡಿದ್ದೀರಿ ನಾವು ತೋರ್ಸಕ್ ಹೇಳಿ ಸರ್.
ಏನೇನು ಹೇಳ್ಬೇಕಾ, ಅವ್ರು ಏನೇನು
ಯಾವಾಗ
ನಾವ್ ಏನ್ ಪದ ಮಾತಾಡಿದ್ದೀವಿ
ಹೇಳಿದ್ರು ಅಂತ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ತೋರ್ಸಕ್ ಹೇಳಿ.
ಏ ರವಿ,
ಏನ್ ಪದಗಳು ಬಳಸಿದೀವಿ
ಏನ್
ಏ ರವಿ, ಕುತ್ಕೊಳ್ರಿ ಕುತ್ಕೊಳ್ರಿ ಕುತ್ಕೊಳ್ರಿ.
ನಾವು? ಏನ್ ಪದಗಳು ಬಳಸಿದೀವಿ?
ಅದು ಇನ್ನೊಂದ್ಸಲ ಚರ್ಚೆ ಆಗಲಿ,
ನಾನು
ರೆಕಾರ್ಡ್ ತೆಗೆದು ಹೇಳಿ ಸರ್.
ಹೇಳ್ತೀನಿ ಏನ್ ಪದ
ಸದನಕ್ಕಿಂತ
ಹೇಳ್ತೀನಿ,
ಬಳಸಿದೀವಿ ಅಂತ.
ಸಭಾಪತಿಗಳ ಸದನಕ್ಕಿಂತ ಯಾರು ದೊಡ್ಡವರಲ್ಲ ಇಲ್ಲಿ.
ನಾನು ಒಂದು ನಿಮಿಷ
ಸದನದ ರೂಲ್ಸ್ಗಳ ಬಗ್ಗೆ, ನಿಯಮಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಅವ್ರಿಗೆ ಎಷ್ಟಿದೆಯೋ ನನಗೂ ಅಷ್ಟೇ ಇದೆ.
ಸುಮ್ಮನೆ ರೀ ಸ್ವಾಮಿ, ಸದನದಿಂದ ಹೊರಗಡೆ ಹೋಗ್ತಾ ಇದ್ದೀನಿ ನಾನು.
ಅದೆಲ್ಲ ಒಂದು ನಿಮಿಷ ತಡಿ,
ಏನು ಸರ್, ಪೀಠವನ್ನು ಎದುರಿಸೋದು,
ಸಭಾಧ್ಯಕ್ಷರೇ,
ತಡೀರಿ ತಡೀರಿ ಒಂದು ನಿಮಿಷ.
ಸಭಾಪತಿಗಳನ್ನು ಎದುರಿಸೋದಾ?
ನೋಡಿ, ನಾನು ಯಾರು ಮಾತಾಡಿದಾಗೂ ಯಾವುದನ್ನು ಅಂತ ತೆಗೆದು ಹಾಕಿದ್ದೀನಿ ನಾನು.
ಬಂದೆ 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 ಬಂದೆ.
ಅವ್ರ ಬಗ್ಗೆ ನಿಮ್ಮ ಬಗ್ಗೆ ಯಾರ ಬಗ್ಗೆ ನನಗೆ ಇದಿಲ್ಲ. ಇಲ್ಲಿ ಏನು ಸದನದಲ್ಲಿ ನಡೀತದೆ ನನ್ನ ಕಾನ್ಸ್ಟಿಟ್ಯೂಷನ್ ಅಂತ ಅದ್ರ ಪ್ರಕಾರ ನಾನು ಮಾಡಿದ್ದೀನಿ ಅದಕ್ಕೆ. ಬಟ್ ನಾ ಏನಂತಿದ್ದೀನಿ ಅಂದ್ರೆ, ಈಗ ಅವ್ರು ಕೊಟ್ಟದ್ದಕ್ಕೆ, ಈ ಮನವಿಯನ್ನು ಕೊಟ್ಟದ್ದಕ್ಕೆ ನಿಮಗೆ ಅದು ಮನವಿಯಲ್ಲಿ ಏನೇನು ಬರ್ದಾರ್ಥ ಓದಿ ಹೇಳಿ.
ಅದು ಆಯ್ತು. ಈಗ ಮನವಿನಲ್ಲಿ ಏನ್
ಅಲ್ಲ, ಮನವಿಯಲ್ಲಿ ಬರ್ದದ್ದು ಓದಿ ಹೇಳಿ
ಇಲ್ಲ, ಹೇಳ್ಬೇಕು.
ಕೊಟ್ಟಿದ್ದೀರಿ?
ಹೇಳ್ತೀನಿ ನಾನು.
ದಯಮಾಡಿ ಓದ್ಬೇಕು, ದಯಮಾಡಿ ದಯಮಾಡಿ ನಾವು ಪೀಠಕ್ಕೆ
ಇಲ್ಲ, ಓದ್ಬೇಕು ದಯವಿಟ್ಟು. ಆಮೇಲೆ ನೀವು ತೆಗೀರಿ, ಪರವಾಗಿಲ್ಲ, ಬಟ್
ಕೂಡಿ ಕೂಡಿ ಕೂಡಿ
ವಿನಂತಿ ಮಾಡ್ತೇವೆ, ನಮ್ಮ
ಹೇಳ್ಬೇಕು.
ಕೂಡಿ
ಪೀಠಕ್ಕೆ ನಮ್ಮ ವಿನಂತಿ
ಮನವಿಯನ್ನ ಓದ್ಬೇಕು ಅಂತ ವಿನಂತಿ
ಕೂಡಿ ಕೂಡಿ
ಇದೆ, ನಮಗೆ
ಮಾಡ್ತೇವೆ.
ಕೂಡಿ ಕೂಡಿ ಕೂಡ್ರಿ ಕೂಡ್ರಿ.
ಅಪಮಾನ ಆಗಿದೆ, ದಯವಿಟ್ಟು ಹೇಳ್ಬೇಕು.
ಮನವಿನಲ್ಲಿ ಏನ್ ಕೊಟ್ಟಿದ್ದೀರಿ ಕೊಟ್ಟಿಲ್ಲ ಅಂತ ಓದಿ ಅದಕ್ಕೆ ನಂದೇನು ಅಭ್ಯಂತರ ಇಲ್ಲ.
ನಾವು ತಾವು ಹೇಳ್ಬೇಕು, ಓದಿ ಹೇಳ್ಬೇಕು.
ಯಾವುದೇ ಹೆಣ್ಣು ಮಕ್ಕಳನ್ನು ಬಿಟ್ಟಿಲ್ಲ ಅನ್ನೋ ವಿಚಾರದಲ್ಲಿ ನೋವಾಗಿದ್ರೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ.
ಇಲ್ಲ ಮಾನ್ಯ ಸಭಾಪತಿಗಳೇ, ಇದನ್ನ ತಾವು ಓದಿ ಹೇಳ್ಬೇಕು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೂಡ್ರಿ, ಒಂದು ನಿಮಿಷ ಕೂಡ್ರಿ, ಒಂದು ನಿಮಿಷ ಕೂಡ್ರಿ.
ಇಲ್ಲಿ ಒಂದೇ ಇಲ್ಲ, ಹಲವಾರು ಇದೆ.
ಮಾನ್ಯ ಸಭಾಪತಿಯವರೇ, ಕ್ರಿಯಾಲೋಪದ ಬಗ್ಗೆ ಹೇಳುತ್ತೇನೆ ಕೇಳಿ. ಸಂವಿಧಾನಕ್ಕೆ ಅಪಮಾನ ಮಾಡಿದರೆ ಅದು ಕ್ರಿಯಾಲೋಪವಾಗುತ್ತದೆ. ರಾಷ್ಟ್ರಗೀತೆ ಅವಮಾನ ಮಾಡಿದ್ದಾರೆ. RSSನವರು ಯಾವಾಗಲೂ ಗೊಂದಲ, ಬಲಾತ್ಕಾರಿ, ಪಾಪಿಗಳು. ಯಾವುದೇ ಹೆಣ್ಣು ಮಕ್ಕಳನ್ನು ಬಿಟ್ಟಿಲ್ಲ. ಪೋಸ್ಕೋ ಕೇಸ್ನಲ್ಲಿರುವ ಬಡ್ಡಿ ಗ್ಯಾಂಗಿನವರು ಇವರ ಗುಂಡಾಗಿರಿ ಬಗ್ಗೆ ಮಾತನಾಡ್ತಾರೆ. ಇವರು ಯಾವಾಗಲೂ ಲಫಂಗರು. ಆಮೇಲೆ ಇವರು ಇದ್ದ ಹೇಳಿದಾಗ ಚಲನಾಸ್ವಾಮಿ, ಯೋಗ್ಯತೆ ಇಲ್ಲದವರು ಸಂವಿಧಾನ ವಿರೋಧಿ ಕೆಲಸ ಮಾಡಿ ಇಲ್ಲಿ ಬಂದು ಮಾತನಾಡಿ ಸುಮ್ಮನಿರಬೇಕೆ? ಯಾವ ರೀತಿ ಗುಂಡಾಗಿರಿ ಮಾಡುತ್ತಿದ್ದಾರೆ ಎನ್ನುವುದು ಗೊತ್ತಿದೆ. ಅವಾಗ ಅವರೇನು ಹರಿಪ್ರಸಾದ್ ಅವರು, ಹರಿಪ್ರಸಾದ್ ತಲೆ ಹಿಡುಕ ನೀನು ಅಂತ ವಿರೋಧಿ ಪಕ್ಷ ನಾಯಕರು, ಈ ಎಲ್ಲವನ್ನ ನಾನು ಕಡತದಿಂದ ತೆಗೆದುಹಾಕ್ತೀನಿ. ಹೇಳಿ.
ಇದು ಚಾರಿತ್ರ್ಯ ವಧೆ ಮಾಡ್ತಕ್ಕಂಥದ್ದು. ಎಲ್ಲಿ ನೋಡಿದ್ದಾರೆ ಇವರು ನಾವು ತಲೆ ಹಿಡಿದಿದ್ದು?
ಈಗ
ಎಲ್ಲಿ ನೋಡಿದ್ದಾರೆ ಇವರು ನಾವು ತಲೆ ಹಿಡಿದಿರೋದು?
ಒಂದು ನಿಮಿಷ ಇವರ, ಒಂದು ನಿಮಿಷ ಇವರ, ಒಂದು ನಿಮಿಷ ಇವರ,
ಏನ್ ಇಷ್ಟೊಂದು ಅಗ್ರಭಾಗ್ಯ ಅಸಂವಿಧಾನಿಕ ಪದಗಳನ್ನು ಇಲ್ಲಿ ಬಳಸಿ ಏನಂತ ತಿಳ್ಕೊಂಡಿದ್ದಾರೆ ಇವರು?
ಈಗ RSS ನ
ಸದನವ ಇದೇನು ಬೀದಿ ಆಯ್ತು?
ಅವ್ರು ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ.
ಇದು ಸದನವ ಬೀದಿಯ?
ನೋಡೋಣ ಹೇಳ್ತೀನಿ, ನಿಮ್ ಸೀರಿಯಸ್ ಕೂತ್ ಮಾತಾಡ್ತಾರೆ, ನೀವು ಮಾತಾಡಿ.
ನೀವು ಅವರನ್ನ ಸಸ್ಪೆಂಡ್ ಮಾಡಬೇಕು. ಅದು ಬಿಟ್ಟು ನಾವು ಯಾವುದನ್ನು ಒಪ್ಪೋದಿಲ್ಲ. ನೀವು ಅದನ್ನು ಬಿಟ್ಟು ನಾವು ಒಪ್ಪೋದಿಲ್ಲ. ನಾವು ಈ ರೀತಿ ಇದನ್ನ ಅನ್ಸ್ಕೊಳಕ್ ಬರ್ಬೇಕಾ ಸ್ವಾಮಿ?
ಈಗ ಒಂದು ನಿಮಿಷ ಕೇಳಿ ಚಲನಾರಾಯಣ ಸ್ವಾಮಿ ಅವರು,
ಇಲ್ಲಿ ನಾವು ತಲೆ ಹಿಡ್ಕರು ಅಂತ ಹೇಳಲಿಕ್ಕೆ ಏನ್ ಆಧಾರ ಇದೆ?
ಒಂದು
ನಾವಿನ್ನು ಮುಂದುವರೆದು ಪದಗಳ ಬಳಕೆ ಮಾಡೋದಿಲ್ಲ. ನಮಗೆ ಅಪಮಾನ ಆಗಿದೆ. ಆಮೇಲೆ ಇದು ಅಸಂವಿಧಾನಿಕವಾಗಿ ಆಗಿದೆ. ಆದ್ರಿಂದಾಗಿ ಇದು ಒಂದು ಸಾರಿ ಅಲ್ಲ, ಬಹಳ ಸಾರಿ ನಾವು ಸರ್ಕೊಂಡಿದ್ದೇವೆ. ನಾವು ಅವರನ್ನು ಸಸ್ಪೆಂಡ್ ಮಾಡೋದಲ್ಲದೆ ನಾವು ಯಾವುದನ್ನು ಒಪ್ಪಕ್ ಸಾಧ್ಯ ಇಲ್ಲ.
ಈಗ
ನಾವು ಯಾವುದನ್ನು ಒಪ್ಪಕ್ ಸಾಧ್ಯ ಇಲ್ಲ.
ಒಂದು ನಿಮಿಷ ಕೇಳಿ ಕೇಳಿ.
ಇನ್ನೊಂದು ವಿಷಯ ಇದೆ ಸಭಾಪತಿಗಳೇ, ಇಲ್ಲ ಇನ್ನೊಂದು ಮನವಿ ತಮಗೆ ಇನ್ನೊಂದು ಮನವಿ ಕೊಟ್ಟಿದ್ದೀವಿ ಸಭಾಪತಿಗಳೇ.
ಎಲ್ಲರೂ ಯಾಕೆ ಹೇಳ್ತೀರಿ ನೀವು? ಎಲ್ಲರೂ ಯಾಕೆ ಹೇಳ್ತೀರಿ?
ಅದೇನು ಅಂತಂದ್ರೆ ಇವತ್ತು ಬಳಕೆ ಮಾಡಿರ್ತಕ್ಕಂಥದ್ದು, ಇವತ್ತು ಇಲ್ಲ ಅದನ್ನ ಹೇಳಿಲ್ಲ ಸಭಾಪತಿಗಳು ತಾವು.
ಅದನ್ನು ಹೇಳಿ ನಾನು.
ಅದೇನ್ ವಿಷಯ ಅಂತಂದ್ರೆ ನಮ್ಮ ಅರುಣ್ ಅವರು ಗವರ್ನರ್ಗೆ ನೀವು ಅಪಮಾನ ಮಾಡಿದಿರಿ, ಗವರ್ನರ್ ಅವ್ರಿಗೆ ಅಪಮಾನ ಮಾಡಿದಿರಿ, ಗವರ್ನರ್ ಅವರಿಗೆ ಕೈ ತೋರಿಸ್ಬಿಟ್ಟು ಎಚ್ಚರಿಕೆ ಅಂತ ಹೇಳಿದಿರಿ.
ರವಿ ಅವರು, ರವಿ ಒಂದು
ಅದಕ್ಕೆ ಸಭಾಪತಿಗಳೇ,
ಮಾನ್ಯ ಸಭಾಪತಿಗಳೇ,
ಕೂಡಿ, ನೀವು ಯಾರು
ಅದಕ್ಕೆ ಅವ್ರು ಹೇಳ್ತಾರೆ,
ಈಗ ನಮ್ಮ ಒಂದ್ ನಿಮಿಷ ಕೇಳಿ ಸರ್, ನಮ್ಮ ಮಾತು ಕೇಳಿ.
ಮಾತಾಡಬೇಡ್ರಿ, ಯಾರು ಮಾತಾಡಬೇಡ್ರಿ.
ಅದಕ್ಕೆ ಸಭಾಪತಿಗಳೇ
ಈಗಾಗಲೇ ಏನು ವಿರೋಧ ಪಕ್ಷದ ನಾಯಕರು ನಮ್ಮ ಚಲವಾದಿ ನಾರಾಯಣ ಸ್ವಾಮಿ
ಅರುಣ್ ಮಾತಾಡ. ಒಂದು ನಿಮಿಷ,
ಅದಕ್ಕೆ ಸರ್
ಅವರು
ಹೇಳಿ, ಯಾರು ಮಾತಾಡ ಕೊಟ್ಟಾರ ನಿಮಗೆ?
ಮುಗಿಸ್ತೇನೆ, ನಾನು ಮುಗಿಸ್ತೀನಿ, ಅವ್ರು ಮುಗಿಸಿದ್ ನಾನು
ಸರ್ ಕೇಳ್ಕೊಳ್ತಾ
ಕೂತ್ಕೊಳ್ಳಿ ನೋಡಿ ಇವರೇ, ಒಂದು
ಮುಗಿಸಿದ ಮೇಲೆ ಕೊಡಿ.
ಇದ್ದೀವಿ.
ನಿಮಿಷ ಕೇಳಿ, ಇದು ಗಂಭೀರವಾದ ವಿಷಯ, ಹುಡುಗಾಟಿಕೆ ಮಾಡಬೇಡ್ರಿ. ಏನು ಹೇಳ್ತೀನಿ ಮಾತಾಡೋದಾರ ಸದನ ಸ್ವಲ್ಪ ಗಂಭೀರವಾಗಿರಲಿ. ಅದು ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ.
ಸಭಾಪತಿಗಳೇ, ಅರುಣ್ ಅವ್ರು ಇದನ್ನ ಮುಗಿಸ್ಬಿಡ್ತೀನಿ. ಓಕೆ.
DS Arun ಅವರು, ಮಾನ್ಯ ಸಭಾಪತಿಯವರು ಇದು ಸರಿ ಹೋಗೋದಿಲ್ಲ, ಪುನಃ ಅವರಿಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಇದರ ಸಂಪೂರ್ಣ ಜವಾಬ್ದಾರಿ ಮಾನ್ಯ BK Hariprasad ಆಗಿದ್ದು, ಇವತ್ತು ಸದನ ನಡೆಯುತ್ತಿಲ್ಲ ಅಂದರೆ ಅದಕ್ಕೆ ಮಾನ್ಯ BK Hariprasad ಕಾರಣರಾಗಿದ್ದಾರೆ. ಅವತ್ತು ಗಣವ್ಯಕ್ತ ರಾಜ್ಯಪಾಲರು ಮುಂದೆ ಹೋಗಿ ಕೈ ತೋರಿಸಿ ಮಾತನಾಡಿದ್ದು ತಪ್ಪು. BK Hariprasad ಕಾಲು ತೋರಿಸಬೇಕಾಗುತ್ತದೆ. ಸುಮ್ ಕೊಡ್ತೀರಿಲ್ಲ ನೀವು, ಏನ್ರಿ ನಿಮ್ಗೆ ಏನಾರು ಮನುಷ್ಯತ್ವ ಐತಿಲ್ಲ ನಿಮಗೆ? ಕಾಲು ತೋರ್ಸೋಕ್ಕಾಗುತ್ತೆ, ಕಾಲು ತೋರಿಸೋಕ್ಕಾಗುತ್ತೆ, ಕೈ ತೋರಿಸಬೇಕು, ಕಾಲು ತೋರ್ಸೋಕ್ಕಾಗುತ್ತೆ. ಇದನ್ನು ಸಹಿತ ಕಡತದಿಂದ ನಾನು ತೆಗೆದಾಕಿದ್ದೀನಿ. ಹರಿಪ್ರಸಾದ್ ಅವರು ದಯಮಾಡಿ ತಮಗೆ ವಿನಂತಿ ಮಾಡ್ಕೊಳ್ತೀನಿ. ಒಂದು ನಿಮಿಷ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ತೆಗೆದಿದ್ದೀನಿ,
ತೆಗೀರಿ, ಅದು ಬೇರೆ ವಿಷಯ, ತೆಗೆಯುವಾಗ ತೆಗೀರಿ. ನಮಗೆ ಇದೆಲ್ಲ
ಒಂದು ನಿಮಿಷ.
ಆಯ್ತು.
ಹರಿಪ್ರಸಾದ್ ಅವರೇ, ನೀವು ಭಾಳಷ್ಟು ಅನುಭವಿಗಳು, ಎಷ್ಟೋ ಸರಿ ನಿಮ್ಮ ಮಾರ್ಗದರ್ಶನವನ್ನು ಕೇಳಿದ್ ನಾವು ಉಂಟು ಸದನದಲ್ಲಿ, ಇದನ್ನು ರೆಕಾರ್ಡಿಗೆ ಹೋಗಲಿ ಅಂತ ಹೇಳ್ತೀನಿ. ತಾವು ದೊಡ್ಡ ಮನಸ್ಸು ಮಾಡಿ ಇದೆಲ್ಲವನ್ನ ಮರೆತು ಅವರಿಗೂ ನಾವು ಸ್ನೇಹಿತರಾಗಿ ಇದ್ಕೊಂಡು ಈ ಸದನವನ್ನು ನಡೆಸಬೇಕಾಗಿದೆ. ದಯಮಾಡಿ ನಿಮ್ಮದೊಂದು ಸ್ವಲ್ಪ ನಿಮ್ಮ ಹೃದಯದಿಂದ ಬರುವಂಥ ಒಂದೆರಡು ಮಾತು ಹೇಳಿದ್ರೆ ನನಗೆ ಖುಷಿ ಅನ್ನಿಸ್ತಿದೆ.
ಈಗಾಗಲೇ ಆ ವಿಚಾರದಲ್ಲಿ ಹೇಳಾಗಿದೆ ಸಭಾಪತಿಗಳೇ.
ಏನು ಹೇಳಿದ್ರೆ ನಾನು ಕೇಳಿದ್ರೆ ಏನು?
ಆ ವಿಚಾರದಲ್ಲಿ ಯಾರಿಗಾದರೂ ನೋವಾಗಿದ್ರೆ ವಿಷಾದ ವ್ಯಕ್ತಪಡಿಸಿದ್ದೀನಿ ಅಂತ ಹೇಳಿದ್ದೀನಿ.
ಯಾರಿಗಾರು ನೋವು ಬೇಡ, ವಿಷಾದ ವ್ಯಕ್ತಪಡಿಸು ಅಂತ ಹೇಳಿ.
ವಿಷಾದ ಅದೇ, ಯಾರಿಗಾದ್ರೂ ನೋವಾಗಿದ್ರೆ, ಇಲ್ಲಾಂದ್ರೆ ಅದು ಬೇರೆ ಬೇರೆ ಎಲ್ಲೆಲ್ಲ ಹೋಗುತ್ತೆ.
ಅಲ್ಲ, ನೋವಾದಲ್ಲೇ ಕೊಟ್ಟಾರ ಅವರು, ನೋವಾದಲ್ಲೇ ಕೊಟ್ಟಾರ.
ಈಗ ಈಗ ಸಭಾಧ್ಯಕ್ಷರೇ, ಈಗ ನಾನು ಯಾವತ್ತೂ ನಾನು ಮಾತಾಡೋ ಸಂದರ್ಭದಲ್ಲಿ ಎಲ್ಲೂ ಆ ಥರ ಪದಗಳನ್ನ ಉಪಯೋಗಿಸೋದಿಲ್ಲ.
ಇಲ್ಲಿ ಲೆಟರ್ ಕೊಡ್ಬೇಕಾದ್ರೆ ಸರ್ ನೋಡಿ,
ಪ್ರವೋಕ್ ಮಾಡಿ ನನ್ನ ಬಗ್ಗೆ ಮಾತಾಡುವಾಗ ನಾನು ಎಷ್ಟು ದಿವಸ ಅಂತ ಸುಮ್ಮನೆ ಕೂತ್ಕೊಳ್ಬೇಕು?
ಅಲ್ಲಲ್ಲ, ಅವ್ರು ಪ್ರವೋಕ್ ಮಾತಾಡ ಏನು ಬೇಕಾದ ಮಾತಾಡೋಕ್ಕಾಗೋದಿಲ್ಲ.
ತಾವು ಅವ್ರಿಗೇನು ನಿರ್ಬಂಧ ಹಾಕಲಿಲ್ಲ. ಮತ್ತೆ ಸಹಜವಾದ ಭಾಷೆನಲ್ಲಿ ಮಾತಾಡಿದ್ದೀನಿ. ಮತ್ತೆ ನಾ ತಿರ್ಗಿ ಅದಕ್ಕೆ ಚರ್ಚೆ ಬೇಕಾಗಿಲ್ಲ. ನಾನು
ಅಲ್ಲ, ಈಗ
ಬೇಡ, ಚರ್ಚೆ ಬೇಡ,
ಹೇಳಿದ್ದೀನಿ, ಚರ್ಚೆ ಬೇಕಾಗಿಲ್ಲ,
ಸಂವಿಧಾನದ ವಿಚಾರ ಬಂದಾಗ
ಚರ್ಚೆ ಬೇಡ, ಚರ್ಚೆ
ಇರಿ,
ತಲೆ ಹಿಡ್ಕರು
ಚರ್ಚೆ
ಚರ್ಚೆ ಬೇಕಾಗಿಲ್ಲ,
ಅನ್ನೋದು ಅನ್ನ ತಿನ್ನೋ ಬಾಯಲ್ಲಿ ಮಾತಾಡೋ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಚರ್ಚೆ
ಮಾತುಗಳ.
ಒಂದು ನಿಮಿಷ, ಒಂದು ನಿಮಿಷ, ನಾ ಹೇಳ್ತೀನಿ.
ಬೇಕಾಗಿಲ್ಲ.
ನಾನು ಚರ್ಚೆಗೆ ಹೋಗಿಲ್ಲ, ಚರ್ಚೆ ಒಂದು ನಿಮಿಷ ರೀ, ನಾನು ಚರ್ಚೆಗೆ ಹೋಗಿಲ್ಲ.
ಈಗ ಇವರು ಅಯೋಗ್ಯ ಅಂತಾರಲ್ಲ, ಇವ್ರಿಗೆ ಏನು ಯೋಗ್ಯತೆ ಇದೆ?
ನೀವು ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ಸಮಾಧಾನ ಮಾಡಿ ಸದನಕ್ಕೆ ಇಷ್ಟು ಹೇಳಿ. ನಾನು ನೀವು ಅದು ನಿಮ್ಗೆ ಬಿಟ್ಟಿದ್ದು, ನಾನೇನು ಹೇಳಿಲ್ಲ ನಿಮಗೆ.
ನಾವು ಸಮಾಧಾನವಾಗಿದೆ, ಸಮಾಧಾನವಾಗಿದೆ.
ನೀವು ದೊಡ್ಡ ಮನಸ್ಸು ಮಾಡಿ ಹೃದಯ ವಿಶಾಲತೆಯಿಂದ ಹೇಳಿ ಅಂತ ಹೇಳಿ ನಾನು
ನಂದು ಯಾವುದೇ ಅಭ್ಯಂತರ ಇಲ್ಲ. ಇದು ಚಿಂತಕರ ಚಾವಡಿ, ಹಿರಿಯರ ಸಭೆ, ಒಳ್ಳೆ ಎಲ್ಲ ಕೂತ್ಕೊಂಡು ಮಾತಾಡ್ದಂಗೆ ಇಲ್ಲಿ ಮಾತಾಡಿದ್ರೆ ನಾವು ಎಲ್ಲ ಒಂದು ಕಡೆ ಸುಮಾರು ವರ್ಷ, ನಾನು 4 ವರ್ಷ ಸುಮ್ಮನೆ ಕೂತಿದ್ದೀನಿ.
ಅದನ್ನೇ ಹೇಳ್ತೀನಿ.
ಇವ್ರ ಪಕ್ಷದವ್ರು ಇಲ್ಲಿದ್ದಾಗ ಒಬ್ರು ಮಂತ್ರಿನೇ ಏನೋ, ಇರಿ ಒಂದು ನಿಮಿಷ ಸಭಾಪತಿಗಳೇ, ಒಬ್ರು PWD ಮಂತ್ರಿ ಇದ್ರು, ಅವ್ರು ಇಲ್ಲಿ ಇದೇ ಜಾಗದಲ್ಲಿ ನಿಂತ್ಕೊಂಡು ಏನು ಪದ ಉಪಯೋಗಿಸಿದ್ರು ನಾವೇನು ಕೇಳಲಿಲ್ಲ.
ಈಗ ಬೇಡ ರೀ ಇದ್ರ ಈಗ ನೋಡಿ ಇವರೇ HK Patil ರೇ, ನಾವೇನು ಮಾತಾಡಿದ್ರೆ ನೀವು ತೀರ್ಮಾನ ಮಾಡಿ, ನಿಮ್ಮ ತೀರ್ಮಾನ ಮಾಡಿದ್ರೆ ಅಲ್ಲಲ್ಲ, ಈಗ ಅದು ಬೇರೆ ವಿಷಯ. ಈಗ ಬಂದದ್ದು ಇಷ್ಟ ಆಯಿತು, ನೀವು ವಿಷಾದವನ್ನು ವ್ಯಕ್ತಪಡಿಸಿರಿ, ವಿಷಾದವನ್ನು ವ್ಯಕ್ತಪಡಿಸಿರಿ. ಮುಂದೆ ಈಗ ಆಗದಂತೆ ದಯಮಾಡಿ ನಾನು ನಿಮಗೆ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ. ಈ ಸದನ ಗೌರವಯುತವಾದಂಥ ಮನೆ, ಯಾರೂ ಈ ಥರದ ಮಾತನಾಡುವಂಥ ಅವಶ್ಯಕತೆ ಇಲ್ಲ, ಯಾರು ಮಾತಾಡಬೇಡಿ. ನಿಮ್ಗೆ ಭಾಳ ಕಳಕಳಿನ ವಿನಂತಿ ಮಾಡ್ಕೋತೀನಿ. ಹಿಸ್ಟ್ರಿ ಒಳಗೆ ಬಂದಂಥದ್ದು ಇಡೀ ದೇಶದಲ್ಲಿ ಮಾದರಿಯಾದಂಥ ಈ ಸದನ, ಅದನ್ನು ಅದೇ ರೀತಿ ಮುಂದುವರಿಸಿಕೊಂಡು ಹೋಗೋಣ ಅನ್ನುವಂಥ ಮಾತನ್ನ ಹೇಳಿ.